ಪರ್ಸನಲ್ IVF centre ಬೆಳಗಾವ್ದಾಗಿತ್ತು, ಅದ್ರ ಸಂಬಂಧ ಇತ್ತು. ಆವಾಗ ಆಸ್ಟ್ರೇಲಿಯಾದಿಂದ ನಾನು ಕಲಿತು ಬಂದಿದ್ದೆ ಮತ್ತು ಅಲ್ಲಿಂದ ಒಬ್ಬರು ಸೈಂಟಿಸ್ಟು ಜಾಯ್ನ್ ಆಗಿದ್ದರು. ಆದ್ರೆ ಇವತ್ತಿಂದ ಕಾನ್ಫರೆನ್ಸ್, ಇದು ಪ್ರೆಸ್ ಮೀಟ್ ಏನೈತಲ್ಲ, ಇದರ ವಿಷಯ ಅಂದ್ರೆ ಜನನಿ IVF Centre, Siddhagiri Hospital and Research Centre, Kolhapur. ಅದು ಕನೇರಿ ಮಠ ಅಂತ ಒಂದು ಮಠ ಇದೆ. ಆ ಮಠ ಅಂದ್ರೆ ಅಲ್ಲಿ ಕಾಳಿಸಿದ್ದೇಶ್ವರ ಸ್ವಾಮೀಜಿ, ಕಾಳಸಿದ್ದೇಶ್ವರ ಗುಡಿ ಐತಿ. ಅಲ್ಲಿ ಕಾಳಸಿದ್ದೇಶ್ವರ ಸ್ವಾಮೀಜಿ ಅದಾರು. ಅಲ್ಲಿ ಒಂದು ಮಠ ಐತಿ. ಆ ಮಠದ ಒಂದು ಕಾಣಿಕೆ ಅಂದ್ರೆ ಅವ್ರು ಅಲ್ಲಿ ಹಾಸ್ಪಿಟಲ್ ಆ್ಯಂಡ್ ರಿಸರ್ಚ್ ಸೆಂಟರ್ ನಡ್ಸಾಕತ್ತಾರ್ರಿ. ಅಲ್ಲಿ ಬಹಳಷ್ಟು ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಎಲ್ಲ ಕಡೆ ಮಂದಿ ಬರ್ತಾರೋ, ಟ್ರೀಟ್ಮೆಂಟ್ ತಗೋತಾರೋ. ಅದ್ರಾಗ Neurology, cardiology, orthopedics, gynecology, IVF ಮತ್ತು ಆಯುರ್ವೇದ, ಹಿಂಗೆಲ್ಲ ಥರ ವಿಭಾಗ ಅದಾವು. ಕಣ್ಣಿಂದ ವಿಭಾಗವೂ ಐತಿ. ಹಾಗಾಗಿ ಎಲ್ಲ ಥರ ಇವು ಟ್ರೀಟ್ಮೆಂಟ್ಸ್ ಕೊಡೋತ್ನಾಗ IVF ಸೆಂಟರ್ದ ಯಾಕೆ ಬಂತಂದ್ರೆ, 1.5-2 ವರ್ಷದ ಹಿಂದೆ ಜನನಿ ಅಂತ ಹೇಳಿ ಒಂದು ವಿಭಾಗ ಚಾಲೂ ಮಾಡಿದ್ದೀವಿ. ಈಗ ಜನನಿದವರ ಹುಬ್ಳಿ, ಧಾರವಾಡಕ್ಕೆ ಯಾಕೆ ಬರಬೇಕು, ಯಾಕೆ ಮಾತಾಡಬೇಕು ಅಂತ ನಿಮಗೆ ಅನಿಸ್ಬೋದು. ಇಲ್ಲಾಂದ್ರೆ ಇಲ್ಲೇ ಅವ್ರ ಪೇಷಂಟ್ ಅಲ್ಲಿ ಯಾಕೆ ಬರಬೇಕು ಅಂತ ಅನಿಸ್ಬೋದು. ಇದನ್ನ ಎಲ್ಲ ಹೇಳೋಕ್ಕಿಂತ ಮೊದಲ ಒಂದು ನನಗೆ ಹೇಳೋದು ಒಂದು ಇಷ್ಟ ಆಯ್ತಂದ್ರೆ, ನನಗೆ ಇಲ್ಲಿ ಯಾವುದು ಪ್ರಕಾರದ ನಾ ಏನು ರೊಕ್ಕ ಇವ್ರು ಚಾರ್ಜ್ ಮಾಡಂಗಿಲ್ಲ. ಅಂದ್ರೆ ನಂದು ಯಾವುದು ಪರ್ಸನಲ್ ಫೈನಾನ್ಷಿಯಲ್ ಇಂಟ್ರೆಸ್ಟ್ ಇಲ್ಲ ಇದ್ರಾಗ. ಆದ್ರೆ ಆತ್ಮಿಕ ಶಾಂತಿ ಆ್ಯಂಡ್ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಬಹಳಷ್ಟು ಐತ್ರಿ. ಸೊ ಈಗ ಜನನಿ ಯಾಕಂದ್ರ ಎಲ್ಲಕ್ಕಿಂತ ಮೊದಲ ಇದು ಒಂದು ಹೊಲಿಸ್ಟಿಕ್ ಸೆಂಟರ್ ಐತಿ. ಅಂದ್ರೆ ನ್ಯಾಚುರಲ್ ಪದ್ಧತಿದಿಂದ ನಾವು ಹೆಂಗ ಪ್ರೆಗ್ನೆನ್ಸಿ ಆಗ್ಬೋದು, ಆ ಥರದ ಅವೇರ್ನೆಸ್ ಕ್ರಿಯೇಟ್ ಮಾಡೋದ, ಇದೊಂದು ವಿಷಯ ಐತಿ. ಇನ್ನೊಂದಂದ್ರೆ scientifically very well advanced IVF centre ಐತಿ. ಅಂದ್ರೆ ಅಲ್ಲಿ ಬ್ಲಾಸ್ಟೋಸಿಸ್ಟ್ ಕಲ್ಚರ್ ಒಂದು 5-6 ದಿವಸ ತನಕ ನಾವು ಮಗು ಮಾಡಿ, ಮಗು ಅಲ್ಲಿ ಬೆಳೆಸ್ತೀವಿ ಮತ್ತು ಫ್ರೀಸ್ ಮಾಡಿ ಇಡ್ತೀವಿ. ಇಂಥ IVF centre ಐತಿ ಅಲ್ಲಿ. ಎಲ್ಲಕ್ಕಿಂತ ಮೇನ್ ಅಂದ್ರೆ 75,000ದಾಗ 75,000.
ಅಪ್ಪಣ.